ಇಲ್ಲ ನೋಡ್ರಿ, ನನ್ನ ಕಣ್ಣು ನೋಡ್ರಿ, ಈಗ ಕಣ್ಣ ರಕ್ತ ಕಾಣ್ಲತ್ತಿರ್ಬೇಕು ನಿಮಗೆ.
ಈಗ ನಿಮ್ಗೆ ಚೀನಾ ದೇಶದಕ್ಕೆ ಒಂದು ಹುಡುಗಿನ ತೋರಿಸ್ತೇವೆ.
ಯಾಕಂದ್ರೆ ಮೈ ತಗೊಳ್ಳೋಣ ಹಿಂಗೆ ಆಗ್ತದೆ, ನನ್ನ ಕಣ್ಣಕ್ಕೆ ರಕ್ತ ಬಂದು ಬಿಡ್ತದೆ, ಕಣ್ಣೆಲ್ಲ ಕೆಂಪು ಆಗ್ತದೆ, ಕಾಣ್ಲತ್ತಿರ್ಬೇಕು ನಿಮಗೆ ಕಣ್ಣಿಗೆ. ಈಗ ಮೈ ತಗೊಂಡು ನೋಡ್ರಿ, ರೆಡಿ ಮಾಡ್ಬೇಕು ವಿಡಿಯೋ. ನೋಡ್ರಿ ಗಪ್ಪ ರೆಡಿ ಆಗ್ಯಾಳ ನೋಡ್ರಿ ಇಲ್ಲಿ ನೋಡ್ರಿ. ಎಸ್ ಎಸ್ ಎಸ್
ಕಣ್ಣಿ ಕಾಡಿ ಅಷ್ಟೇ ಸಾಕಿನು.
ಇದು ನಾವು ಇಟ್ಕೊಂತೀವಿ ನೋಡ್ರಿ. ಸ್ವಲ್ಪ ಬ ಪವಿ ರೆಡಿ ಆಗ್ಯಾಳ, ನಾವು ರೆಡಿ ಆಗ್ತೀವಿ.
ಇವಾಗ ಸಾಮಾನ್ ಅಂತಾರನ ಬಟ್ಟೆ ಅವು ಎಸ್ ಕಿತ್ತಾಕೆ ನೋಡ್ರಿ ಇದು.
ಬಟ್ಟೆಗಳು ಇವೆಲ್ಲ ವೀಡಿಯೋ ಮಾಡಕ್ಕೆ ನೋಡ್ರಿ.
ನೋಡ್ರಿ ಎಲ್ಲ ಮನುಷ್ಯ.
ಗೇಮ್ ಮಾಡ್ಬೇಕಂತ ಎಲ್ಲ ಟೀ ಶರ್ಟ್ ತೆಗೆದು ಹಾಕಿವಿ ರಾತ್ರಿ ರಾತ್ರಿ ಕಳ ನಾವಿಬ್ಬರು.
ಗೇಮ್ ಆಡೋ ಟೀ ಶರ್ಟ್ ತೆಗೆದಾಕಿರೋಣ ಇಬ್ರು.
ಮತ್ತು ಇವ್ರಿಗೆಲ್ಲ ದಿನ ಬೇರೆ ಬೇರೆ ಕಾಣಬೇಕು. ಹಾಂ ಹ್ಞೂ ಈಗ ನೋಡ್ರಿ, ಈಗ ಕಣ್ಣಿಗೆ ದೆವ್ವ ಕಾಣ್ಲತ್ತ.
ನೀನು
ನಾವು ಹುಡುಗ ಕಾಣ್ಲತ್ತೀವಿ.
ಆ ವರ್ಷ ಹೆಂಗ್ ಮಾಡಿದ್ರೆ ಇವತ್ತು ಹೆಂಗೆ ಮಾಡಂದ್ರೆ
ಹ್ಞೂ ಎಲ್ಲ ಬೇಡ ಬೇಡ, ಜಾಡ್ಸ್ ಜಾಡ್ಸಿ ಜಾಡ್ಸಿ ಜಾಡ್ಸಿ, ಬೇಡ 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 ಹೋಯ್ ಜಾಡ್ಸಂಬ. ಇಲ್ಲ ಇಲ್ಲಿ ನೋಡ್ರಿ, ಕಳ್ಳ ಹುಚ್ಚ ಇಲ್ಲ ನೋಡ್ರಿ ಇಲ್ಲಿ ಇಲ್ಲಿ. ಬಾ ಬಾ, ಬಿಡು ಬಿಡು ಬಿಡಿತು. ಎಷ್ಟು ಟೊಮೆಟೊ?
ಯಾವ ಟಮಾಟೆ ತಿಂತೀರಿ?
ಕಾಕ ಟೊಮೊಟೊ ಬಾಜಾರ್ ಕೊಯ್ತಾರ
ಎಷ್ಟು ಎಷ್ಟು? ಹಾಂ
ಒಂದು ಕಿಲೋ
ಒಂದ್ ಚೀಲ ಅಂತ.
ಹ್ಞೂ
ಆಯ್ತು. ಅರವತ್ತಿದ್ದು ಅಂದ್ರೆ ಅರ್ಧ ಕಿಲೋ ತಗೋ.
ಕಾಕ ನಾನು ಬರ್ತೀನಿ ಇರು.
ಹಾಂ ಬಾ, ಟೊಮೆಟೊ ತರ್ಬೇಕು ನೋಡ್ರಿ ಹಂಗೆ ಬೇರೆ ಬಾಜಾರಕ್ಕೆ ಹೋಗ್ರಿ.
ಹಾಯ್ ಕಾಕ, ಫಸ್ಟ್ ಆಗಲ್ಲ, ಫಸ್ಟ್ ಏನವ ಟೊಮೆಟೊ ತರಮ, ಆದ್ಮೇಲೆ ಚಾ ತರಮ.
ಟೊಮೆಟೊ ಹ್ಞೂ ಹ್ಞೂ
ಇವತ್ತು ಕೊಡ್ತಾರ ಬಾರಿಗೆ.
ಏನು ಬಾರಿಗೆ ತರ್ತೀನಿ.
ಮತ್ತೇನು ಕಾಣಲ್ದ ಅದನ್ನ ಬಿಚ್ಚಿತು ಅದನ್ನ ಬಿಚ್ಚಿತು.
ಹ್ಞೂ
ಐವತ್ತು ರೂಪಾಯಿ ಕೊಟ್ಟು ಎರಡು ತಗೋ, ಅಷ್ಟಕ್ಕೊಂದು ಆತದ.
ಬಾ ಬಾ ಬಿಡೋಣ ಬಾ. ನೋಡ್ರಿ ಟೊಮೆಟೊ ತರಕ್ ಹೊಂಟೀವಿ ನೋಡ್ರಿ, ಬಾಜಾರಕ್ಕೆ ಬಂದೀವಿ.
ಏ
ಎಲ್ಲಿ ತಗೊಂಪಾವಿ ನೋಡ್ರಿ, ಬಾರಿಗೆ ತಗೊಲತ್ತೀವಿ ನೋಡ್ರಿ. ತಗೋ ಚಲೋ ನೋಡಿ, ತಗೋ ನೋಡಿ ಚಲೋ.
ಅಣ್ಣ ಕಾಕ ಸಣ್ಣ
ಯಾವ ತಗೊಂತಿ? ಸಣ್ಣ ಬೇಡಲಿ. ಹಾಂ ಅದು ಬೇಡ, ಇದು ತಗ್ಗ, ಇದಂತ
ಕಾಕ ಇದೊಂದ್ ಕಾಕ ಇದೊಂದ್ ತಗರ್ಲೆ
ಇದು ಬೇಡ,
ಇದೊಂದ್ ಕಾಕ ಬೇಡ ತಗೋ.
ಇದು ಬೇಡ.
ಐವತ್ತಲ್ಲ
ಐವತ್ತು ಆ ಎಷ್ಟು ಕೊಂದು ಅಂದಳು
ಐವತ್ತೇನು
ನೋಡ್ರಿ. ಎಡ್ಡೆ ಬಾರಿಗೆ ತೊಗೊಂಡಿವಿ ನೋಡ್ರಿ, ಐವತ್ತು ರೂಪಾಯಿ ಕೊಟ್ಟು ಇಪ್ಪತ್ತೈದು ರೂಪಾಯಿ ಕೊಂದು.
ಕಾಕ ಅರವತ್ತೊಂದು
ಹಾಂ ಹ್ಞೂ ಅರವತ್ತಂದ್ರೆ ಪವಿ ಐವತ್ತು ರೂಪಾಯಿ ಮಾಡ್ತೀವಿ ಅಂದಳು ನೋಡ್ರಿ.
ಕಾಕ ನಂದು ಹತ್ತು ರೂಪಾಯಿ.
ಹಾಂ ಇಲ್ಲಿ ನೋಡ್ರಿ ಬಿಸ್ಕಿಟ್ ಆದ ನೋಡ್ರಿ ಅದು. ಮತ್ತೇನು ತಗೊಂಬರ ಕಳಗ ಹತ್ತು ರೂಪಾಯಿ ಕೊಡ್ಬೇಕಲ್ಲ, ಅದಕ್ಕೆ ಏನೋ ತಗೊಂತೀನಿ ಅಂದನ ಬೇಕ್ರಿಗೆ ಬಂದೀವಿ.
ಕಾಕ ಕೇಕ್ ನನಗೆ
ತಗೋ ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಅದು ಹತ್ತು ಹತ್ತು ರೂಪಾಯಿದು ಏನೇನು ತಗೋರಿ. ಇಲ್ಲ ಹತ್ತು ರೂಪಾಯಿದಾಗ ಪವಿ ನಾನು ಬವಿ ಹತ್ತು ರೂಪಾಯಿ ಕೊಳ್ಳೋದು.
ಗನ್ ಕೊಡ್ಸ್ತಾ
ಹ್ಞೂ ಹತ್ತು ರೂಪಾಯಿದು, ಹತ್ತು ರೂಪಾಯಿದು ಬೆಳಂತ ಬೆಳಂತ.
ಹತ್ತು ರೂಪಾಯಿ ಕೊಡು.
ಫ್ರೀದಾಗ ಫ್ರೀದಾಗ ಏನು ಬರ್ತಾವ ಫ್ರೀದಾಗ?
ಕಾಕ, ಹತ್ತು ರೂಪಾಯಿ ಕಾಕಿ.
ಅಣ್ಣ, ಇದು ಫ್ರೀ ಕೊಡೋಣ.
ಕಾಕ, ಇದು ಹತ್ತು ರೂಪಾಯಿ.
ಹ್ಞೂ, ಯಾವ್ದು?
ಕಿದ್ಗ ಗನ್ನು.
ಗನ್ನ ಏನು ಮಾಡ್ತದ? ತಿನ್ನತ್ತ ಕಿತ್ತಾಗ.
ನೀ ಆಟ ಕಿದ್ರಾಗ ತಿನ್ನವ ಕಾಕ. ಹುಚ್ಚ, ಹತ್ತು ರೂಪಾಯಿ ಅಲ್ಲಿ ಅಲ್ಲವ.
ಏ ಕಿತ್ನಾ ಅದ? ಇದೆಷ್ಟದ?
ಮೀ ಬಿಡು ಮೀ.
ಹದಿನೈದು. ಏ ಸಬ್ ಪಂದ್ರ ಏಕ್ ದೋ ಐತಗಲ್ಲ, ಹದಿನೈದು ರೂಪಾಯಿ ಅದಂತ ನೋಡಿ.
ಕಾಕ, ಐದು ಕೊಡು ಮೀ.
ಏ ಬೇಡ ಬೇ.
ಹದಿನೈದು ರೂಪಾಯಿನಾ? ಕೊಡು.
ಅಂಡ ಸಮಸ್ತ ಅಂತೇನು?
ಹ್ಞೂ
ದಸ್ಕಾಯ ಅಂಡ ಸಮೋಸ ಇತ್ತು ಅಂತೇನು?
ಹ್ಞೂ ಚಂದ ಇರ್ತದ, ಕ್ರೀಮ್ ಇರ್ತದ ಅದ್ರಾಗ.
ತಗ ಇತ್ತ.
ಇದೊಂದು ಇಪ್ಪತ್ತು ರೂಪಾಯಿ ತಗೋ ನಾನು.
ಏ ದೇವ್ ಪಾರ್ಸಲ್.
ಅಯ್ಯ ಅಣ್ಣ, ಅದ್ರಾಗ ಹಣ್ಣಿಲ್ಲ. ಅಣ್ಣ, ಅದ್ರಾಗ ಹಣ್ಣಿಲ್ಲ.
ಓ
ಕಿತ್ಕೊಳ್ಳೋಣ, ಹಣ್ಣೊಂದು ಇದು ಕೊಡು. ಹಾ.
ಶಬಾಷ್ ಕಳ. ಅಕ್ಕ, ಹನಿ ಕೇಕ್ ಕೊಡಕ್ಕ ಹತ್ತು ರೂಪಾಯಿ ಎರಡು ಪಾರ್ಸಲ್ ಅಂದಿರದ. ಬೇರೆದು ಹತ್ತು ರೂಪಾಯಿದ ಏನು ಕೇಕ್ ಅದ? ಎಲ್ಲಿ ನಿಂದ್ರ ಬಿಡು, ಇಲ್ಲಿ ಬಿಡು. ಹಾಂ ನೋಡ್ರಿ, ಬಂದೆ ಮನೆಗೆ.
ನಾನು ತಿನ್ನತ್ತ.
ನಿಂದೊಯ್ಯಿ ನಿಮ್ಮ ಯಾರು ಪವಿದು ಇಲ್ಲಿ ಅದನ್ನು ನನಗೆ ಕಳ್ಚಾವ ಬಿಡು, ಅದು ಹಿಂದ್ಗಡ್ತೀನಿ ಅಂತ ಗಿಡು ಇಡು ಇಡು.
ಕಾಕ.
ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀವಿ. ಬಾಕಳ ಇಷ್ಟ ಆದ್ರೆ ಲೈಕ್ ಮಾಡಿ, ಹೊಸ್ದಾಗಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನಾಳೆ ಸಿಗ್ತೀವಿ ಹೊಸ್ದಾಗಿ.
ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್.
ಇಲ್ಲಿ ತನಕ ಟಾಟಾ, ಟೇಕ್ ಕೇರ್ ಎಲ್ರಿಗೂ. ಬಾಯ್ ಬಾಯ್, ಶುಭರಾತ್ರಿ, ಶುಭ ಸಂಜೆ, ಶುಭ ಸಂಜೆ.
ಬಾಯ್ ಎಲ್ಲ, ಶುಭರಾತ್ರಿ. ಶುಭರಾತ್ರಿ ಎಲ್ಲ ಮಂದಿಗೆ.
ಮತ್ತೆ ನಾಳೆ ಸಿಗ್ತೀವಿ.
ನಾಳೆ ಬೆಳಗ್ಗೆ ಸಿಗೋಣ.
ಕೇಕ್ ತಂದೀವಿ, ಕೇಕ್ ತಿಂತೀವಿ ಈಗ.
ಶುಭ ಬೆಳಗ್ಗೆ ಅಂತಾರೆ ನಮ್ಮ ಕಾಕ.
ಟಾಟಾ ಎಲ್ರಿಗೂ, ಬಾಯ್ ಬಾಯ್.
ಬಾಯ್ ಎಲ್ಲ, ಟಾಟಾ.